ಊರ್ಮಿಳಕ್ಕ, ಊರ್ಮಿಳಕ್ಕ. ಕಮ್ಲಿ. ಅವ್ವ, ಕೆಂಪಕ್ಕ ಬರ್ನೇ ಇಲ್ವಲ್ಲವ? ಬಂದದೆ ಕಣಣ್ಣ, ಆಚೆಲದೆ ಆಚೆಲದೆ ಅಕ್ಕ. ಕರ್ಕ ಬರೋಣ? ಕರ್ಕ ಬಾ ಕಮ್ಲಿ, ಕರ್ಕ ಬಾ. ಕೆಂಪಕ್ಕ, ಚೆನ್ನಾಗಿದೆಯಕ್ಕ? ಹಾಂ, ಚೆನ್ನಾಗಿವ್ನಿ. ನೀನು ಚೆನ್ನಾಗಿದ್ದೀಯಾ? ಅಯ್ಯೋ ನೋಡು ಕೆಂಪಕ್ಕ, ನೋಡು ನನ್ನ ಪರಿಸ್ಥಿತಿಯ. ರಾತ್ರಿ ಮಂತಿನ ಕೆಳಕ್ಕೆ ಬಿದ್ಬಿಟ್ಟೆ ಕನಕ, ಕಣ್ಣು ಎಲ್ಲ ಏತಾಗ್ಬಿಟ್ಟದೆ ಕಣ್ ಕೆಂಪಕ್ಕ. ಕೆಂಪಕ್ಕ, ತಂದಾಗಿದ್ದೀ ತಾನೇ? ತಂದಾಗಿರು ಕೆಂಪಕ್ಕ. ನನ್ನಿಂದ ನಿಂಗೆ ನೆಮ್ಮದಿನೇ ಇಲ್ದಂಗೆ ಆಗೋಗಿತ್ತು. ನಿಜವಾಗ್ಲೂ ನಾನು ನಿನಗೆ ಭಾಳ ಅನ್ಯಾಯ ಮಾಡ್ಬಿಟ್ಟೆ ಕನಕ. ಮಾತು ಬತ್ತಾರೆ ಸರಿಯಾಗಿ ಕನಕ, ಬೇಜಾರು ಮಾಡ್ಕೋಬೇಡ. ಅಯ್ಯೋ, ಏನು ಮಾಡಿಯಕ್ಕ? ನಿಜಕ್ಕೂ ನಿನಗೆ ಭಾಳ ಅನ್ಯಾಯ ಮೋಸ ಮಾಡಿದೆ ಕನಕ ನಾನು. ಸಿಕ್ಕಿಲ್ಲ, ಸುಮ್ಮನಿರು. ಮನಿಕೋ ಮನಿಕೋ, ಮಾತಾಡಬೇಡ ಜಾಸ್ತಿ. ಮನಿಕಲೆ ಊರ್ಮಿಳ. ಅಯ್ಯೋ ಕೆಂಪಕ್ಕ, ನೋಡಕ್ಕ, ನೋಡ್ ನನ್ನ ಹೆಂಡ್ತಿ ಪರಿಸ್ಥಿತಿಯ. ನನ್ನ ಬೆನ್ನುದ್ ನೀರು ಯಾರು ಯಾರಕ್ಕ? ನನ್ನ ಪರಿಸ್ಥಿತಿ ಹೆಂಗೆ ಆಯ್ತಲ್ಲಕ್ಕ ನನಗೆ. ಏನು ನೋಡಕ್ಕ? ಅಯ್ಯೋ ಅಯ್ಯೋ, ನನ್ನ ಹೆಂಡ್ತಿ ಕಳ್ಕೊಂಡು ನಾನು ಹೆಂಗಕ್ಕ ಬದುಕನಿ? ನಾನು ಹೆಂಗೆ ಬದುಕನಿ? ಹಾಸ್ಪಿಟ್ಲಿಗೆ ಬಮ್ಮಿ ಹೋಗೋದಾದ್ರೆ ಬರೋಕೆ ಒಪ್ತೀರೇ ಇಲ್ಲ ಕನಕ. ಏನಾರು ಒಂದು ಮಾತು ಹೇಳಕ್ಕ ಹೋಗ್ಲಿ. ಎದ್ದೋಗು ಊರ್ಮಿಳೆ, ಹೋಗ ಹಾಸ್ಪಿಟ್ಲಿಗೆ ತೋರಿಸ್ಕೊ. ಹಾಸ್ಪಿಟ್ಲಿಗೆ ತೋರ್ಸ್ಕೊಳ್ದಾನೆ ಹುಷಾರದಿಯೇ? ಹೋಗಿ ಎದ್ದಿ ತೋರ್ಸ್ಕೊ ಬರೋಗ ಹಾಸ್ಪಿಟ್ಲಿಗೆ. ಕರಿತಲ್ವ ಪಾಪ ಅಣ್ಣನೇ ಕೊಟ್ಟೆ ಉರ್ಸಿಯೇ. ಅಯ್ಯೋ ಕೆಂಪಕ್ಕ, ಹಾಕಿಲ್ಲ ಸುಮ್ಮನಿರು. ಹಾಕಿಲ್ಲ ಕನಕ, ಬದುಕಕ್ಕಿಲ್ಲ ನಾನು. ನನಗೆ ಗೊತ್ತಾಯ್ಕಿಲ್ವಾ? ಅಲ್ಲೇ ಅಷ್ಟು ದಿವಸ ತೋರ್ಸ್ಕೊತೇವಿ, ಏನು ಹುಷಾರಾಗಿಲ್ಲಪ್ಪ. ಇನ್ನೇನಾದದು ಬಿಡೋ ಕೆಂಪಕ್ಕ, ಎಷ್ಟು ದಿವಸ ಇದ್ರು ಸಾಯತ್ತೆ ತಾನೇ. ಅಯ್ಯೋ, ಇದ್ದೇನಾಗಬೇಕು ನನಗೆ? ಬದುಕಕ್ಕೆ ಇಷ್ಟ ಇಲ್ಲ ಕನಕ. ನಾನು ಮಾಡಿರೋ ಕರ್ಮ, ಅನ್ಯಾಯ, ಮೋಸ, ನನಗೆ ನೆಮ್ಮದಿನೇ ಇಲ್ಲ ಕನಕ. ಸತ್ತೋಗ್ಬಿಟ್ರೆ ನೆಮ್ಮದಿಯಾಗಿರ್ಬೋದು ಸುಮ್ಮನಿರತ್ತಾಗೆ. ಕೆಂಪಕ್ಕ, ನಿನ್ನ ಜೀವನವ ನಾನು ಭಾಳ ಹಾಳು ಮಾಡಿಬಿಟ್ಟೆ ಕನಕ. ನಂಗೆ ಸಂಸ್ಬಿಡು ಪಾಪ. ನಿನ್ನ ಜೀವನಕ್ಕೆ ಎಷ್ಟು ಅನ್ಯಾಯ ಮೋಸ ಮಾಡಿದ್ನೋ, ನಿನಗೆ ಎಷ್ಟು ಹೊಟ್ಟೆ ಉರ್ಸಿದ್ನೋ, ನೀನು ಎಷ್ಟು ಅಯ್ಯಪ್ಪ ಅನ್ಸಿದ್ನೋ, ಅದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ. ನಿಂದ ಅಮ್ಮ, ನಿನ್ನ ಕಾಲು ಕಟ್ಕೊತೀನಿ, ನಾನು ಸಂಸ್ಬಿಡಕ್ಕ, ನಾನು ಸಂಸ್ಬಿಡು. ನೀನು ಸಂಸ್ತೀನಿ ಅಂದರೆ ನಾನು ನೆಮ್ಮದಿ. ನಾನು ಸ್ವರ್ಗಕ್ಕಾರ ಹೋಗಿ ಸೇರ್ಕೊತೀನಿ, ಇಲ್ಲ ಅಂದ್ರೆ ನರಕದಲ್ಲಿ ಓಡಾಡ್ಬೇಕಾಯ್ತದೆ ಕನಕ. ನಾನು ಸಂಸಿದೀಯ ಕೆಂಪಕ್ಕ? ನಾನು ಸಂಸಿಯಾ? ಅಯ್ಯೋ, ಏನು ಹಾಗೆ ಇಲ್ಲ ಈಗೇನವ? ನನಗೆ ಯಾವುದು ಮುನ್ಸಲ್ ಮಡಿಕಂದಿಲ್ಲ. ನೀನು ಯಾಕೆ ಸಾಕದಿಯೇ? ಹೋಗು ಆಯ್ತು, ನಾನು ಸಂಸಿನಿ. ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೋಗು. ಅದಕ್ಕೆ ನಿನ್ನ ಜೀವಾರ ನಿನ್ನ ಕೈಯಾರ ನೀನೇ ನಿನ್ನ ಜೀವ ಕಳ್ಕಂದಿಯೇ? ಹೋಗು ಹೋಗು.
ಹೋಗ್ಬಿಟ್ಟು ತೋರ್ಸ್ಕೊ, ಏನೂ ಆಯ್ಕಿಲ್ಲ, ಹುಷಾರಾಯ್ತಿಯೇ. ಮನ್ಸಿಂದ ಯತ್ನ ತೆಗ್ದಾಕ್ಬಿಡು. ಸುಮ್ಮನೆ ನೆಮ್ಮದಿಯಾಗಿ ಹೋಗ್ಬಿಟ್ಟು ಅವ್ರು ಕೊಡೋ ಮಾತ್ರೆ ಮೆಡಿಸನ್ ಅದೇನು ಕೊಟ್ಟಾರ ತಕೋ, ಹುಷಾರಾಯ್ತಿಯೇ. ಎಷ್ಟು ಜನ ಹುಷಾರಾಗಿಲ್ಲ, ಹುಷಾರಾಗಿ ಎಲ್ಲವ ಆರಾಮಾಗಿಲ್ವಾ? ನೀನ್ ಯಾಕೆ ಮನ್ಸ್ ಕಂಟಿಸ್ಕೊಂಡ್ ಕೂತಿದೀಯೇ?
ನನಗೆ ನಿನಗೆ ಮಾಡಿದ ಮೋಸನೇ ನನಗೆ ಕಣ್ಣು ಮುಂದ್ಗಡೆ ಬರ್ತದೆ ಕಣ್ಣಕ. ನಾನು ಎಷ್ಟು ಮೋಸ ಮಾಡಿದೆ ಕೆಂಪಕ್ಕನಿಗೆ ಅಂತ ನನಗೆ ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣ್ ಕೆಂಪಕ್ಕ. ನನಗೆ ಅದೊಂದೇ ಯತ್ನೆ ಅಂಟಿಸ್ಕೊಬಿಟ್ಟಿನಿ.
ಆಯ್ತದೆ, ಈಗ ನೋಡು, ಆಗಿದಾಯ್ತು ಹೋಗಿದಾಯ್ತು. ಇನ್ಮೇಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹುಷಾರು ಮಾಡ್ಕೊಂಡು ನೆಮ್ಮದಿಯಾಗಿ ಇರೋ ಪಾಪ. ನೋಡ್ರಿ ರಂಗಣ್ಣ ನೋಡ್ರಿ ಹೊಟ್ಟೆ ಉರಿತದೆ. ಅಷ್ಟ್ ಸತಿ ಓಡೋಗು ಓಡೋಗು ಓಡ್ ಬಂದೆ, ಆದ್ರೂ ಪಾಪ ಅಣ್ಣ ಎಷ್ಟೊಂದು ಸಹಿಸ್ಕೊಂಡು ಹೆಂಗಿದ್ದದ್ ನೋಡು ಪಾಪ. ಪಾಪ ಚೇ ಅಣ್ಣ ನೋಡಿದ್ರೆ ನಿನ್ಗೆ ಹೊಟ್ಟೆ ಉರಿಯಕ್ಕಿಲ್ವಾ? ಅಂತ ಒಳ್ಳೆ ನಿಯತ್ತಾಗಿರೋ ಗಂಡನ ಕಟ್ಕೊಂಡು ನೀನು ಈ ಥರ ಮೋಸ ಮಾಡಿದ್ರೆ ದೇವರು ನನಗೆ ಮೋಸ ಮಾಡಿರೋದಲ್ಲ, ನಿನಗೆ ಕಟ್ಕೊಂಡಿರೋ ಗಂಡನಿಗೂ ನೀನು ಮೋಸ ಮಾಡಿದೀಯೇ, ಅದಕ್ಕೆ ಈ ಶಿಕ್ಷೆ ಕೊಟ್ಟಿರೋದು. ಇನ್ಮೇಲಾರೆ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಬಾಯಟ ಮಾಡ್ಕೊಂಡು ಹೋಗು. ಆಗಲೇ ದೇವರು ಏನಾರು ಒಂದ ಕಾಪಾಡ್ತಾನೆ. ಅದು ಬಿಟ್ಬಿಟ್ಟು ಕಟ್ಕೊಂಡವ್ರು ಮೋಸ ಮಾಡೋದು ದೊಡ್ಡ ತಪ್ಪೇ ಕಣವ. ಯಾವತ್ತೂ ನಿಯತ್ತಾಗಿರ್ಬೇಕು, ಗಂಡನ್ಗೆ ಹೆಂಡ್ತಿ ನಿಯತ್ತಾಗಿರ್ಬೇಕು, ಹೆಂಡ್ತಿಗೆ ಗಂಡ ನಿಯತ್ತಾಗಿರ್ಬೇಕು. ಆಗ ದೇವರು ಭಗವಂತ ಮೆಚ್ಚುತ್ತಾನೆ ಮೇಲಿರೋನು. ಅಣ್ಣ ನೋಡು ಎಷ್ಟು ಗೋಳು ಅಂತ ಅಳ್ತಾ ಕುಂತಿದ್ದದು ನೋಡೋರು ಹೊಟ್ಟೆ ಉರಿಯಕ್ಕಿಲ್ವ ನಿನಗೆ? ಅಣ್ಣಂಗೋಸ್ಕರ ನೀನು ಹುಷಾರಾಗ್ಬೇಕು ತಾನೆ. ಹುಷಾರಾಗ್ಬಿಟ್ಟು ನೀನು ಇರು. ನೀನು ಯಾಕೆ ಎಷ್ಟು ಜನ ಹುಷಾರಾಗಿಲ್ಲ ನೀನು? ಈ ಯತ್ನೆ ಬಿಟ್ಟು ಹಾಕ್ಬಿಟ್ಟು ನೀನು ಮಾತ್ರೆ ಮೆಡಿಸಿನ್ ತಕೊಂಡು ಹುಷಾರಾಗು, ತಲೆಗೆಡ್ಸ್ಕೊಬೇಡ ನೀನು. ಎಂತ ಸಹಾಯಕ್ಕೂ ಇಲ್ಲ ಏನೂ ಇಲ್ಲ ಕತೆ, ಚೆನ್ನಾಗೇ ಇದೆಯಲ್ಲ ನೀನು. ಯತ್ನೆ ಬಿಟ್ಟು ಹಾಕಿದ್ರೆ ನೀನು ಎಲ್ಲ ಹುಷಾರಾಯ್ತಿ ನೀನು, ಏನು ಆಯ್ಕಿಲ್ಲ. ಹೋಗು ಹೋಗಿ ಮೊದಲು ಹೋಗ್ಬಿಟ್ಟು ತೋರ್ಸ್ಕೊಬರೋಗು ಹೋಗಿ. ನೋಡೂರ್ ಮಿಳಕ ಹೇಳ್ತಿದ್ದಲ್ಲ, ಈಗ ಕೆಂಪಕ್ಕನೇ ಹೇಳ್ತಾ ಇಲ್ವಾ, ಹುಷಾರಾಯ್ತೀಯ ನೀನು, ನಡಿ ನೀನು. ಹಿಂಗ ಆಡಿದ್ರೆ ಆಯ್ಕಿಲ್ಲ ನೀನು ಕನಕ, ಎದ್ದು ನಡಿ ಊರ್ಮಿಳಕ. ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನೀನು ಇನ್ನು ಸಣ್ಣನೇ ಹೊರ್ತು ದಪ್ಪ ಆಯ್ಕಿಲ್ಲ ನೀನು. ಹುಷಾರದೇ ನೀನು? ಎದಳ್ ಮ್ಯಾಕೆ ಅಣ್ಣನ ಮಕ ನೋಡು ನೀನು, ಯಾರ ಮಕನೂ ನೋಡ್ಬಿಡ ನೀನು. ಈಗ ಕೆಂಪಕ್ಕ ಸಂಸದೋ ಇಲ್ವೋ ಅಂತಿದೆ ನೋಡ, ಅಕ್ಕನೇ ಹೇಳ್ತಾ ಇಲ್ವಾ ಸಂಸಿನಿ ಅಂತ, ಇನ್ಯಾಕೆ? ನಡಿ ಎದ್ದಿ. ಎದಳು ಎದಳಕ ಉರ್ಮಿಳಕ ಹೇಳು, ಹುಷಾರಾಗು ನೀನು. ಹುಷಾರಾದ್ರೆ ತಾನೇ ನನ್ನ ಮಗಳನ್ನ ನೋಡ್ಕೊಳಕ್ಕಿಲ್ವವ? ನನ್ನ ಮಗಳು ಬಸ್ರಿ ಕಣವ, ನಿನ್ನ ಮಗನೂ ತಿರುಗಿ ನೋಡ್ತಿಲ್ಲ. ಹೆಂಗೋ ನಮ್ಮ ಅತ್ತೆನಾರು ಅವಳೆ ಅಂತ ನನ್ನ ಮಗಳು ಧೈರ್ಯವಾಗಿದ್ಲು. ಈಗ ನೀನು ಹಿಂಗೆ ಆಗ್ಬಿಟ್ರೆ ನಾ ಹೆಣ್ಣನ್ ಗತಿ ಏನು ಹೇಳು?
ಅಯ್ಯೋ ಕಮಲಿ, ನನ್ನ ಕಷ್ಟ ನಿನ್ಗೆ ಗೊತ್ತಿಲ್ಲ. ನನಗೆ ನನ್ನ ಮಗ ಬಂದು ಹೋದ್ನಿಲ್ವಲ್ಲವ, ಸಾಯೋ ಪರಿಸ್ಥಿತಿ ಆಗದೆ. ಅಯ್ಯೋ ಕೆಂಪಕ್ಕ, ನನ್ನ ಮಗನಿಗೆ ಹಂಗಾರೆ ನೀನೇ ಒಂದು ಮಾತು ಹೇಳಕ್ಕ. ಕಮಲಿ ಫೋನ್ ಮಾಡ್ಕೋದವ, ಮಾತಾಡ್ಲಿ ಕೆಂಪಕ್ಕ.
ಫೋನ್ ಎತ್ತುತ್ತಿಲ್ವಲ್ಲ ಮೀ, ನಾನು ಫೋನ್ ಮಾಡಿದ್ರೆ ಎತ್ತುತ್ತಿಲ್ಲ. ಅಯ್ಯೋ, ನನ್ನ ನಂಬರ ಬ್ಲ್ಯಾಕ್ ಲಿಸ್ಟ್ ಹಾಕಿಲ್ವಾ? ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟನೆ ಕಣು ಊರ್ಮಿಳಕ.
ಅಯ್ಯೋ, ನನ್ನ ಮಗನ ಒಂದ್ಸತ್ ಮಾತಾಡ್ಸ್ಬಿಟ್ಟಿದ್ರೆ ನನ್ನ ಜೀವ ಆ ತಕ್ಷಣ ಹೋಗಿದ್ರು ನನಗೆ ಬೇಜಾರಾಯ್ತಿದ್ದಿಲ್ಲ. ನನ್ನ ಮಗನ ಅವನ ಸಮಾಪನೆ ಕೇಳಬೇಕು ನನ್ನ ಮಗನ ಕಣವ.
ಅಯ್ಯೋ, ಏನವ ಮಾಡನೆ ಬರಾಕಿಲ್ವಲ್ಲ.
ಆಯ್ತು, ನಾನು ಹೋಗಿ ಮಾತಾಡ್ತೀನಿ ಸುಮ್ಕಿರೋ ಅವನ್ಗೆ. ಎಲ್ಲಿರೋದವನು? ಅದೇ ಮೊದ್ಲಿದ್ನಲ್ಲ ಅಲ್ಲೇ ಇರೋದು ಕನಕ, ಮೊದ್ಲಿದ್ನಲ್ಲ ಅಲ್ಲೇ ಅವನೇ. ಮತ್ ಬಿಡೋಣ, ಹೋಗ್ಬಿಟ್ಟು ಅದೇನ್ ಮಾತಾಡ್ಕೊಂಡು ನಾನು ಬರ್ತೀನಿ. ತಲೆಗೆಡ್ಸ್ಕೊಬೇಡಿ, ಸುಮ್ನಿರು ಸುಮ್ನಿರು ಊರ್ಮಿಳ, ನೀನು ಯತ್ನೆ ಮಾಡಬೇಡ. ಅವ್ನು ಕರ್ಕ ಬರೋ ಜವಾಬ್ದಾರಿ ನಂದು, ಸರಿಯಾ? ಯತ್ನೆ ಮಾಡಬೇಡ ಕಾಮ್ಲಿ, ನಾನು ಹೋಗಿ ಮಾತಾಡ್ಕೊಂಡು ಕರ್ಕ ಬರ್ತೀನಿ, ಸುಮ್ನಿರು.
ಅದೊಂದು ಸಹಾಯ ಮಾಡ್ಬಿಡಕ್ಕ. ನಿನ್ನ ಋಣವ ಈ ಜನ್ಮ ತೀರ್ಸಕ್ಕಾಯ್ಕಿಲ್ಲ. ಇಷ್ಟೆಲ್ಲ ಮೋಸನೇ ಮಾಡಿದ್ರು ನನ್ನ ಮೇಲೆ ಕೋಪ ಬರ್ಕಲ್ಲಿವಲ್ಲ ಕೆಂಪಕ್ಕ ನೀನು. ಅಯ್ಯೋ.
ಎದಳೀಗ, ಎದ್ದಿ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಹುಷಾರೈತಿ ಕತೆ. ನೀನು ಅದು ಇದು ಯತ್ನೆ ಅಂಟಿಸ್ಕೊಂಡು ಹಿಂಗೆ ಹಿಂಗೆ ಮೆಡಿಸನ್ ಹಿಡಿತಲ್ಲ. ಧೈರ್ಯವಾಗಿ ನಾವು ಎದುರಿಸ್ತೀವಿ, ರೋಗವ ಗೆಲ್ತೀವಿ ಅನ್ನೋದು ಇರಬೇಕು ಮನ್ಸಲ್ಲಿ. ಅದು ಬಿಟ್ಬಿಟ್ಟು ಹಿಂಗೆ ನೀನು ಹಾಸ್ಕೆ ಹಿಡ್ಕೊಂಡು ಕೂತ್ಕೊಂಡ್ರೆ ಹುಷಾರದಿಯಾ? ಎದಳ್ ಮ್ಯಾಕೆ, ಎದಿ ನಡಿ ನೀನು.
ನನ್ನ ಮಗ ಬಂದ್ಬಿಟ್ರೆ ಹುಷಾರಾಯ್ತೀನಿ. ಅವನು ಹಬ್ಬ ಬರಲಿ ಕನಕ, ಅದಾದ್ಮೇಲೆ ಹಾಸ್ಪಿಟ್ಲಿಗೆ ಹೋಯ್ತೀನಿ. ಅವ್ನು ಬಂದ್ಬಿಟ್ರೆ ನನಗಷ್ಟೇ ಸಾಕು ಕನಕ. ನಿನ್ನ ಕಾಲು ಕಟ್ಕೊತೀನಿ ಕೆಂಪಕ್ಕ, ನನ್ನ ಮಗ ಬಂದು ನೋಡ್ಲಿ ಕನಕ. ಇಷ್ಟು ದಿವಸ ಆಯಿತು, ಒಂದು ದಿವಸ ತಿರುಗಿ ನೋಡ್ಲಿಲ್ಲ ನನ್ನ. ನನ್ನ ಮಗ ನೋಡ್ಬೇಕು ಕನಕ.
ಆಯ್ತು ಸುಮ್ಕಿರು, ನಾವು ಹೋಗ್ಬಿಟ್ಟು ಬರ್ತೀವಿ ಮಾತಾಡ್ಕೊಂಡು. ನೀನೇನು ಯತ್ನೆ ಮಾಡಬೇಡ, ಸುಮ್ಮನಿರ. ಆಯ್ತು ಬಿಡು ರಂಗಣ್ಣ, ನಾವು ಕಮ್ಲಿ ನಡಿ ಓಟ್ ಬರೋದ. ನಾವು ಓಟ್ ಬರ್ತೀವಿ, ಸುಮ್ಕಿರು ರಂಗಣ್ಣ, ನೀನೇನು ಯತ್ನೆ ಮಾಡಬೇಡ, ಹುಷಾರಾಯ್ತಾಳೆ ಕತೆ, ಏನೂ ಇಲ್ಲ ಕತೆ. ಬಾಯಿ ಹರ್ಕೊಂಡಲ್ಲಿ ತಾಬಿಟ್ರೆ ಸಾಕು ಕನಕ, ಅಲ್ಲಿ ತಾಬಿಟ್ರೆ ಸಾಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.